ಹಾಯ್, ನಾನು ನಿಮ್ಮ Star Manju, welcome to my vlog. ಇದು
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಬಂದು ಓಲ್ಡ್ ಲಾಗ್ ಆಗಿರುತ್ತೆ. ಎಲ್ಲಾದರೂ ಒಂದು ಲಾಂಗ್ ಟ್ರಿಪ್ ಹೋಗುವ ಅನ್ನೋ ಟೈಮಲ್ಲಿ ನಮ್ಮ ಸತೀಶ್ ಸರ್, ಅಂದರೆ ಜೊತೆಯಲ್ಲಿ ವರ್ಕ್ ಮಾಡೋ ಅಂತ ನಮ್ಮ ಸತೀಶ್ ಸರ್ ಇದ್ಕೊಂಡು, ಸರಿ ಬಾ ಒಂದು ಲಾಂಗ್ ಟ್ರಿಪ್ಪು ಬಜೆಟ್ಲೆಸ್ ಹೋಗೋಣ ಅಂತೇಳಿ ಅಂದರು.
ತೋರ್ಸ್ ನಡಿಯೋ. ಎಲ್ಲಿಗೆ? ತೋರ್ಸ್ ನಡಿಯೋ ನಿಮ್ಮ.
ಹಾಗೆ ನಾವು ಕುಣಿಗಲ್ ಬೈಪಾಸ್ ಹತ್ರ ಹೋಗಿ ಅಲ್ಲಿ ವೆಯ್ಟ್ ಮಾಡಿ ಮತ್ತೆ ಅವ್ರು ಬಂದ ತಕ್ಷಣ ಎಲ್ಲರನ್ನೂ ಮೀಟ್ ಮಾಡಿಸ್ತಾಯಿದ್ರು. ಅವ್ರ ಜೊತೆ ಇನ್ನೊಬ್ಬರು ಫ್ರೆಂಡ್ ಬಂದರು. ಮೀಟ್ ಮಾಡಿಸಿ ಮತ್ತೆ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಕುಣಿಗಲ್ ಬೈಪಾಸಿಂದ ಡೈರೆಕ್ಟ್ ಮಂಡ್ಯ ಕಡೆ ಸ್ಟಾರ್ಟ್ ಮಾಡಿದ್ವಿ ನಮ್ಮ ಜರ್ನಿ.
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ಲೋ ಬಜೆಟ್ ಟ್ರಿಪ್ ಅಂದರೆ ಹೇಗಿರುತ್ತೆ, ಹಾಗೆ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಈ ಟ್ರಿಪ್ಪಲ್ಲಿ ಅಂತ ನಿಮಗೆ ತೋರಿಸ್ತೀನಿ, ನಮ್ಮ ಜೊತೆ ಬನ್ನಿ.
ನಮಗೆಲ್ಲ ಗೊತ್ತಾಗೋಯ್ತು.
ಪೆಟ್ರೋಲ್ ಬೇರೆ ಗಾಡಿಯಲ್ಲಿ ಖಾಲಿ ಆಗ್ತಾ ಬಂದಿತ್ತು. ಹಾಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಒಂದೇ ಸಲ ಲಾಂಗ್ ಡ್ರೈವ್ ಹೋಗೋಣ ಅಂತೇಳಿ ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ನಾವು ಹುಡುಗರು ಬರ್ತೀನಿ ಅಂತ ಹೇಳಿದ್ರಲ್ಲ ಅವ್ರನ್ನ ಕರ್ಕೊಂಡು ಹಾಗೆ
ಏ ತೆರಾ ಕುಂಡಿ ಮೇ ಚರ್ಬಿ ಇದ್ರೆ ಆದರೆ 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 ಅದೇ ಏ ಬಾರಲೋ ಆನೆ ಕಟೆ ಮೇ ಖುಷ್ಕಾ ಖುಷ್ಕಾ ಕಾಲಕೋ ಆಜಾ.
ಮಾರ್ನಿಂಗೇ ಬಿಟ್ಟಿದ್ವಲ್ಲ, ಟಿಫನ್ ಬೇರೆ ಮಾಡಿರಲಿಲ್ಲ, ಹೊಟ್ಟೆ ಬೇರೆ ಹಸಿತಾ ಇತ್ತು. ಎಲ್ಲಾದರೂ ಟಿಫನ್ ಮಾಡೋಣ ಅಂದರೆ ನಮ್ದು ನೋಡಿದ್ರೆ ಲೋ ಬಜೆಟ್ ಟ್ರಿಪ್ ಬೇರೆ. ಹಾಗೆ ನಮಗೆ ಒಂದು ಚೌಟ್ರಿ ಕಾಣಿಸ್ತು. ಅಲ್ಲಿಗೆ ಹೋಗ್ಬಿಟ್ಟು ನಮ್ಮ ಮದುವೆ ಜೋಡಿಗೆ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳಿ ಮತ್ತೆ ಅಲ್ಲಿ
Congratulation brother.
ಕುತ್ಕೊಂಡು ನಮಗೆ ಒಂಥರ ಮುಜುಗರ ಆಗ್ತಾಯಿತ್ತು, ಯಾರಪ್ಪ
ಚಳಿ ಬಂದವ್ರ ಥರ ಗಡ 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 ಅಂತ.
ಏನಾದರೂ ಅಂತಾರ ಅಂತ. ಆದರೆ ಯಾರು ಏನಾದರೂ ಅಂದ್ಕೊಳ್ಳಿ, ನಮ್ಗೆ ಹೊಟ್ಟೆ ಪಾಡು ಅಂತ ಹೇಳ್ಬಿಟ್ಟು
ನನ್ನ ಊಟ ಇವತ್ತು ವೆಜಿಟೇರಿಯನ್, ನಾನು ಊಟ ಮಾಡ್ತಕ್ಕಂಥದ್ದು.
ಇಡ್ಲಿ ಉಪ್ಪಿಟ್ಟು ಕೇಸರಿ ಭಾತ್ ಬೇರೆ ಮಾಡಿದರು. ಹೊಟ್ಟೆ ಹಸುಗೆ ಏನು ಮಾಡೋದು, ಜಮಾಯಿಸ್ಬಿಟ್ವೆಲ್ಲರೂ.
ಕಣ್ಮುಂದೆ ಉಪ್ಪಿಟ್ಟಿಟ್ಕೊಂಡು ನಾಳೆ ಒಬ್ಬಟ್ಟು ಸಿಗುತ್ತಾ ಅಂತ ಯೋಚನೆ ಮಾಡ್ತಾರಲ್ಲ, ಅವ್ರ ಲೈಫ್ ಎಲ್ಲ ಎಡವಟ್ಟೆ. <laughs> ಉಪ್ಪಿಟ್ಟು ಎಂಜಾಯ್ ಮಾಡಿ.
ಟೇಸ್ಟ್ ಮಾತ್ರ ಸೂಪರಾಗಿದೆ ಅಂತ ಹೇಳಿ ಬಂದ್ವಿ. ಹಾಗೆ ಅವರು thanks thanks ಅಂತ ಅವರು ಯೋಚನೆ ಆಗೋಯ್ತು, ಯಾರ ಕಡೆಯವರು ಇವರು ಅಂತ. ಮತ್ತೆ
ತಲೆ ಹುಳ ಬಿಟ್ಬಿಟ್ಟಿದ್ದೀರಲ್ಲ, ಇವ್ನ್ ಯಾರು ಇವ್ನ್ ಯಾರು ಅಂತ ಊರು ಸಿಕ್ಕಗಟ್ಟ ತಲೆ ಕೆಡ್ಸ್ಕೊತಾರೆ. <laughs> ನನಗಿದ್ರ ಒಂಥರ ಸಂತೋಷ.
ಸೀದಾ ಮೂತಿ ಒರ್ಸ್ಕೊಂಡು ಮುಂದೆ ಬಂದ್ವಿ. ಈ ಮದುವೆಯವರು ಯಾರಾದರೂ ವೀಡಿಯೋ ನೋಡಿದ್ರೆ ಬೇಜಾರು ಮಾಡ್ಕೋಬೇಡಿ.
ಒಂದ್ ಕರ್ಗೋ ಬೆಳಗೋ ಇರೋದ್ನ ಗಂಟಾಕ ಮದುವೆ ಮಾಡ್ಕತಾವನೆ. ನೀನ್ ಯಾಕೆ ಮಧ್ಯ ಕಡ್ಡಿ ಅಲ್ಲಾಡ್ಸಕ್ ಬಂದಿದ್ಯೇ?
ಎಷ್ಟೊಂದು ಜನ ಚೌಟ್ರಿಗಳಲ್ಲಿ ಅನ್ನ ರೈಸು ಎಲ್ಲ ವೇಸ್ಟ್ ಮಾಡ್ತಾ ಇರ್ತಾರೆ. ನಾವು ತಿಂದಿದ್ದೊಂದು ತುತ್ತಿಗೆ ಏನೂ ಆಗೋದಿಲ್ಲ.
ಇಲ್ಲಿ ಈಗ ಈ ಕ್ಷಣ ನಂಬಿ ಬದುಕೋದಿದೆಯಲ್ಲ, ಅಂದ್ರೆ ಯೋಚನೆ ಮಾಡದೆ ಬದುಕೋದಿದೆಯಲ್ಲ, ಅದೇ ನಿಜವಾದ ಬದುಕು. ಆ
ಪ್ರತಿಯೊಬ್ಬರು ಒಂದು ಟ್ರಿಪ್ ಅನ್ನೋದು ಹೋಗ್ತಾ ಇರ್ತೀರಾ. ಎಲ್ಲರಿಗೂ ಹೇಳೋದು ಇಷ್ಟೇ, ಒಂದು ನಿಮ್ಮ ಟೀಮಲ್ಲಿ ಒಂದು ಐದು ಜನ ಆಗಲಿ ಹತ್ತು ಜನ ಆಗಲಿ ಇರ್ತೀರಾ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ಹರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ.
ಬೈಕ್ ರೈಡ್ ಹೋಗುವಾಗ ಎಲ್ಲಾದರೂ ಟಿಫನ್ ಮಾಡಬೇಕು ಅಂತ ಅಂದರೆ ಒಂದು ಹೋಟೆಲ್ಗೆ ಹೋದರೆ ಅಲ್ಲಿ ನಿಮಗೆ ಒಬ್ಬರಿಗೆ ಒಂದು ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ಲೆಕ್ಕ ಹಾಕೊಂಡ್ರು ನಿಮ್ಗೆ ಅಲ್ಲೇ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಹೋಗುತ್ತೆ. ಅದೇ ಇಂಥ ಕಡೆ ಹೋದಾಗ ಏನೂ ಆಗೋದಿಲ್ಲ.
ಮೀಟರ್ ಬೇಕು, ಮೀಟರ್ ಮೀಟರ್.
ಒಂದು ಅವ್ರಿಗೊಂದು ಏನಾದರೂ ನಿಮ್ಮ ಕಡೆಯಿಂದ ಒಂದು ಗಿಫ್ಟ್ ಕೊಟ್ಬಿಟ್ಟು ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳಿ ಒಂದು
Congratulation brother, congratulation. Okay okay okay.
ತಿನ್ಬಂದರೆ, ಯಾಕಂದರೆ ಎಷ್ಟೊಂದು ಸಲ ವೇಸ್ಟ್ ಆಗ್ತಾ ಇರುತ್ತೆ ರೈಸ್ ಎಲ್ಲ. ನೀವೊಂದು ತುತ್ತು ತಿನ್ನೋದ್ರಲ್ಲಿ ಏನೂ ಆಗೋದಿಲ್ಲ. ಇದೇ ಥರ ಪ್ಲಾನ್ ಮಾಡಿ ಒಂದು ಉಳಿತಾಯ ಮಾಡಿ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಅಲ್ಲಿ ಟಿಫನ್ ಮಾಡ್ಕೊಂಡು ನಾವು ಮುಂದೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ ಮಂಡ್ಯ ಕಡೆ. ಹಾಗೆ ಇವರು ಹೋಗ್ತಾ ಒಂದು ಡ್ಯಾಮ್ ಇದೆ, ಅದನ್ನು ನೋಡ್ಕೊಂಡು ಹೋಗೋಣ ಬನ್ನಿ ಅಂತ ಹೇಳಿ ಕರ್ಕೊಂಡೋದ್ರು ನನ್ನ. ಯಾವುದಪ್ಪ ಅದು ಡ್ಯಾಮು, ಎಲ್ಲಿರೋದು ಮತ್ತು ಹೇಗಿದೆ ಅದು ಡ್ಯಾಮು ಅಂತ ಎಲ್ಲ ತೋರಿಸ್ತೀನಿ, ಬನ್ನಿ ನೀವು ನೋಡುವರಂತೆ ಆ ಡ್ಯಾಮ್ ಎಲ್ಲ ಹೇಗಿದೆ ಅಂತ. ಇದು
ತೋರ್ಸ್ ನಡಿಯೋ. ಎಲ್ಲಿಗೆ? ತೋರ್ಸ್.
ಒಂದು ಪುರಾತನ ಕಾಲದ್ದೇ ಡ್ಯಾಮು ಅಂತ ಹೇಳ್ಬೋದು. ನೋಡಿ, ನೋಡ್ತಾ ಇರ್ಬೋದು ಹೇಗೆ ಹೇಗಿದೆ ಅಂತ ಡ್ಯಾಮು. ಇಲ್ಲಿ ಆಲ್ರೆಡಿ ನಾವು ಹೋಗುವಾಗ ಇಲ್ಲಿ ಬೈಕ್ ರೈಡರ್ಸ್ ಎಲ್ಲ ಬಂದಿದ್ದರು. ಬಂದು ಅವರೊಂದು ಡ್ಯಾಮ್ನ ನೋಡಿಕೊಂಡು ಆಲ್ರೆಡಿ ಹೋಗ್ತಾಯಿದ್ರು. ನಾವು ಅಲ್ಲಿ ಹೋಗಿ ಒಂದು ಫೋಟೋ ಗೀಟೋ ಶೂಟ್ ಎಲ್ಲ ಮಾಡ್ಕೊಂಡು ಬರೋಣ ಅಂತೇಳಿ ಮುಂದಕ್ಕೆ ಹೋಗಿ ಅಲ್ಲಿ ಮರದ ಹತ್ರ ಒಂದು ಗಾಡಿ ಪಾರ್ಕ್ ಮಾಡಿ ಸೀದಾ ಎಲ್ಲರೂ ಒಂದು ರೌಂಡ್ ಬರ್ತಾಯಿದ್ವಿ. ನೋಡಿ ಹೇಗೆ ಬರ್ತಾಯಿದೆ ನಮ್ಮ ಗ್ಯಾಂಗ್ ಎಲ್ಲ ಅಂತ.
ಮಡಕೆ ಬಸವ ಅಂತೀವಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರಿಮಂತ್, ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ.
ಬಿ ಎನ್ ನರಸಿಂಹರಾಜು.
ನೋಡಿ ಡ್ಯಾಮ್ ಎಲ್ಲ ಹೇಗಿದೆ ಅಂತ. ನೀರೇನು ಅಷ್ಟೊಂದು ಬಿಟ್ಟಿರಲಿಲ್ಲ, ಆದರೂ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲೆಲ್ಲ ಮೂವೀಸ್ ಎಲ್ಲ ತೆಗಿಬೋದು, ಶಾರ್ಟ್ ಮೂವೀಸು, ಪರವಾಗಿಲ್ಲ, ಲೊಕೇಶನ್ ಎಲ್ಲ ಚೆನ್ನಾಗಿದೆ. ಹಾಗೆ ಮೇಲೆ ಹೋಗಿ ನೋಡೋಣ ಅಂತ ಹೋಗ್ತಾ ಇದ್ವಿ. ಸೈಡಲ್ಲಿ ಏನಪ್ಪ ಇವ್ರು ನಮ್ಮ ಫ್ರೆಂಡ್ಸ್ ನೋಡ್ತಾ ಇದ್ದಾರೆ ಅಂತ ನೋಡಿದ್ರೆ
ಏನಂತ್ಯ?
ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ ಎದ್ದೇಳ್ರಪ್ಪ.
ಅಲ್ಲಿ ನೋಡಿದ್ರೆ ಫಿಶ್ಶು ನೋಡಿ, ಫಿಶ್ ಎಲ್ಲ ಹೇಗಿದೆ, ಯಾವ್ದು ಇದು ಮೀನು ಅಂತ ನಿಮ್ಗೆ ಗೊತ್ತಿದ್ದರೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಇದು ಲೊಕೇಶನ್ ಎಲ್ಲಪ್ಪ ಇರೋದು ಯಾವುದು ಅಂತ ನನಗೂ ಅಷ್ಟೊಂದು ಗೊತ್ತಿಲ್ಲ.
ನಗು ಬರ್ಲಿಲ್ವಾ?
ನೀವು ಒಂದ್ಸಲಿ ಲೊಕೇಶನ್ ನಿಮ್ಗೆ ಒಂದು ವೇಳೆ ಇದು ಯಾವುದು ಡ್ಯಾಮು ಒಂದು ವೇಳೆ ನಿಮ್ಮೂರೇ ಆಗಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ ಯಾವ ಊರು ಎಲ್ಲಿ ಡ್ಯಾಮ್ ಇರೋದು ಅಂತ. ಅಂತೂ ಇಂತೂ ಮೇಲಕ್ಕಂತೂ ಬಂದ್ವಿ. ಮೇಲೆ ನೋಡ್ತಾ ಇರ್ಬೋದು ಲೊಕೇಶನ್ ಎಲ್ಲ ಹೇಗಿದೆ ಅಂತ. ಒಂದು ವೆಡ್ಡಿಂಗ್ ಶೂಟ್ ಆಗಲಿ, ಒಂದು ಶಾರ್ಟ್ ಮೂವೀಸ್ ಆಗಲಿ, ಏನಾದರೂ ತೆಗಿಲಿಕ್ಕೆ ಒಂದು ಒಳ್ಳೆ ಲೊಕೇಶನ್ ಅಂತ ಹೇಳ್ಬೋದು.
ನಾ ಎಷ್ಟೋ ಲವ್ ಸ್ಟೋರಿಗಳನ್ನ ಪುಸ್ತಕದಲ್ಲಿ ಓದಿದ್ದೀನಿ, ಕೇಳಿದ್ದೀನಿ. ಲೈಲಾ.
ಯಾಕಂದರೆ ಇಲ್ಲಿ ಯಾವುದೇ ಥರ ಡಿಸ್ಟರ್ಬೆನ್ಸ್ ಇರೋದಿಲ್ಲ ನಿಮಗೆ. ಲೊಕೇಶನ್ ಮಾತ್ರ ಸೂಪರಾಗಿದೆ. ಹಾಗೆ ಎಲ್ಲ ನೋಡಿಕೊಂಡು ಸೀದಾ ನಾವು ಹೋದ್ವಿ, ಟೈಮ್ ಆಗುತ್ತೆ ಅಂತೇಳಿ. ಹಾಗೆ ನಮ್ಮ ಸತೀಶ್ ಸರ್ ಫ್ರೆಂಡ್ ಒಬ್ಬರು ಬರ್ತೀನಿ ಅಂತ ಹೇಳಿದರು. ಹಾಗೆ ಅಲ್ಲಿ ಅವ್ರ ಊರ ಹತ್ರ ಬಂದು ವೆಯ್ಟ್ ಮಾಡ್ತಾಯಿದ್ವಿ ಅವ್ರು ಬರೋವರೆಗೂ. ಮತ್ತೆ ಅವ್ರು ಬಂದ ತಕ್ಷಣ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಒಂದು ಆಫ್ ರೋಡಲ್ಲಿ ಹೋಗ್ತಾ ಇದ್ದರೆ ಮಸ್ತ್ ಇರುತ್ತೆ. ಇಲ್ಲಿ ನೋಡಿ ಒಂದು ಹಳ್ಳಿ ವಾತಾವರಣ ಹೇಗಿದೆ ಅಂತ. ಈಗಲೂ ಒಂದು ಈ ಕಡೆ ಮಂಡ್ಯ ಸೈಡು ಇಂಪ್ರೂವ್ಮೆಂಟ್ ಆಗಿಲ್ಲ ಇನ್ನೂ. ಇನ್ನೊಂದೇನೆಂದರೆ ಇಂಪ್ರೂವ್ಮೆಂಟ್ ಆದರೆ ಗಾಳಿ ವೆದರು ಎಲ್ಲ ಚೇಂಜ್ ಆಗುತ್ತೆ. ನಮಗೆ ಆ ಫೀಲೇ ಸಿಗಲ್ಲ ನಮಗೆ. ಹಳ್ಳಿ ಏನಿದೆ ಆ ಫೀಲ್ ಸಿಗಲ್ಲ ನಮಗೆ. ಅದು ಹೇಗಿದ್ದರೆ ಅದು ಹಾಗೆ ಇದ್ರೇ ಚೆಂದ ನಮಗೆ. ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ.
ಆದರೆ ಕೆಲವರೆಲ್ಲ ಅಸೂಯೆ ಪಡ್ಕೊತಾರೆ. ಏನು ಮಾಡೋದು, ನಮಗೂ ಹಳ್ಳಿ ವಾತಾವರಣನೇ ಇಷ್ಟ. ಒಂದು ಜವಾಬ್ದಾರಿಗಳಿಂದ ಒಂದು ಊರು ಬಿಟ್ಟು ಬೇರೆ ಊರಿಗೆ ಬಂದು ದುಡಿತಾ ಇದ್ದೀವಿ ಅಷ್ಟೇ. ನಾವೀಗೆಲ್ಲಪ್ಪ ಬಂದಿದ್ದು ಅಂದರೆ ಮದ್ದೇನಹಟ್ಟಿ, ಮಂಡ್ಯ ಹತ್ರ ಇರೋ ನಮ್ಮ ಮದ್ದೇನಹಟ್ಟಿ ಹಳ್ಳಿಗೆ ಬಂದಿದ್ದೀವಿ. ಅಲ್ಲಿ ದೇವಸ್ಥಾನ ಹತ್ರ, ನಮ್ಮ ಮಾರಮ್ಮ ದೇವಸ್ಥಾನ ಹತ್ರ ಬಂದಿದ್ದೀವಿ.
ಯಾರು ಯಾರು ನೀನು ಹೇಳು.
ನಾನ್ರಿ ಲಲ್ಲಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲಂತೂ ಆಗಲೇ ಮುದ್ದೆ ತಿರುಗಿಸ್ತವ್ರೆ. ಇಲ್ಲಿ ಮುದ್ದೆ ತಿರುಗಿಸೋದು ನೋಡಿ ನಿಮಗೆ ಅರ್ಥ ಆಗಿರ್ಬೋದು ಯಾಕೆ ಎಲ್ಲಿಗೆ ಬಂದಿದ್ದೀವಿ ಏನಕ್ಕೆ ಅಂತ. ಹಾಗೆ ಹೋದ್ವಿ. ಹೋದ ತಕ್ಷಣ ಸ್ಮೆಲ್ ಅಂತೂ ಹೊಡಿತಾ ಇತ್ತು ಅಂದರೆ ಹೊಡಿತಾ ಇತ್ತು. ಯಾವ ಸ್ಮೆಲ್ಲು ಅಲ್ಲಪ್ಪ, ನಾನ್ ವೆಜ್ ಸ್ಮೆಲ್ಲು. ಹಾಗೆ ನಮ್ಮ
ನಾನು ನಾನ್ ವೆಜ್ಜೇ ತಿನ್ನಲ್ಲ, ನಾನು ಬಿಟ್ಟೇ ಬಿಟ್ಟಿದ್ದೀನಿ.
ಸತೀಶ್ ಸರ್ ಎಲ್ಲರನ್ನೂ ಪರಿಚಯ ಮಾಡಿಸ್ತಾಯಿದ್ರು ಅವ್ರ ಫ್ರೆಂಡಿಗೆ. ಹಾಗೆ ಹೋದ ತಕ್ಷಣ ಅವರು ನಮಗೆ ಒಂದು welcome drink ಅಂತೇಳಿ ಒಂದು ಆರೆಂಜ್ ಜ್ಯೂಸ್ ಕೊಟ್ಟರು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಾಗೆ ಜ್ಯೂಸ್ ಕುಡಿತಾ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಎಲ್ಲರೂ ಮಾತುಕತೆ ಮಾತಾಡ್ಕೊತ. ಹಾಗೆ ಜ್ಯೂಸ್ ಕುಡ್ಕೊಂಡು ಊಟ ಇನ್ನೂ ಲೇಟು ಅಂದರು. ಹಾಗಾದರೆ ಇನ್ನೂ ಒಂದು ಟ್ರಿಪ್ ಹೋಗಿ ಬರೋಣ ಬನ್ನಿ, ಮಾವಿನಕೆರೆ ಹತ್ರ ಒಂದು ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗಿ ಬರೋಣ ಬನ್ನಿ ಅಂಥೇಳಿ ಅವ್ರ ಫ್ರೆಂಡ್ ಕರ್ಕೊಂಡು ಹೋದರು. ಹಾಗೇ ಹೋಗ್ತಾ ಇದ್ವಿ. ಲಾಂಗ್ ಡ್ರೈವು ಆಫ್ ರೋಡಲ್ಲಿ ಹೋಗ್ತಾ ಇದ್ದರೆ ಆ ಮಜಾನೇ ಬೇರೆ. ಏನು ನೋಡಬೇಕಾ ಹೇಳ್ಬೇಕಾ. ಹಾಗೆ ಹೋಗ್ತಾ ಇರಬೇಕಾದ್ರೆ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾ ಇದ್ದೆ. ಯಾಕಂದರೆ ಯಾವಾಗಲೂ ಸಿಟಿ ಲೈಫಲ್ಲಿ ನಾವು ಆ ಹೊಗೆ, ಗಾಡಿಗಳ ಶಬ್ದ ಅದು ಇದು ನೋಡಿ ಒಂದು ಪೀಸ್ಫುಲ್ ಮೈಂಡ್ ಅಂತೂ ಬಂತು. ಈ ಮಂಡ್ಯ ಕಡೆ ಸೂಪರಾಗಿರುತ್ತೆ ಲೊಕೇಶನ್ ಅಂತೂ, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಬಂದ್ವಿ ನೋಡಿ, ಇದನ್ನೇನಂತಾರೆ ಗೊತ್ತಿಲ್ಲ, ನೀರು ಹರಿತಾ ಇತ್ತು. ಆ ಹರಿಯೋ ನೀರಲ್ಲೆಲ್ಲ ಸ್ನಾ ದನಗಳಿಗೆ ಸ್ನಾನ ಮಾಡ್ತಾಯಿದ್ರು. ಮತ್ತು ಸ್ವಲ್ಪ ಜನ ಎಲ್ಲ ಸ್ವಿಮ್ಮಿಂಗ್ ಮಾಡ್ತಾಯಿದ್ರು. ಸರಿ, ನಾವು ಬಂದಿದ್ದೀವಲ್ಲ, ಬಿಸಿಲು ಬೇರೆ ಇದೆ ಅಂತ ಹೇಳ್ಬಿಟ್ಟು ನಾವೊಂದು ಸ್ವಿಮ್ಮಿಂಗ್ ಮಾಡೋಣ ಅಂತ ನಾನು ಹೇಳ್ದೆ. ಆದರೆ ಎಳ್ಕೊಂಡು ಹೋಗ್ತಾ ಇದೆ ನೀರಂತೂ, ಆ ಕಡೆ ಮುಂದೆ ಎಳ್ಕೊಂಡು ಹೋಗ್ತಾ ಇದೆ. ನಮ್ಮ ಫ್ರೆಂಡ್ ಎಲ್ಲ ಹಿಡ್ಕೊಂಡಿದ್ರು
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನನ್ನ. ಹಾಗೆ ಒಂದು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಜಾಲಿ ಜಾಲಿಯಾಗಿ ಇಷ್ಟೆಲ್ಲ ಜಾಲಿ ಮಾಡಿ ಎಂಜಾಯ್ ಮಾಡಿದ್ದೀವಿ ಅಂದರೆ ಅದನ್ನು ಕ್ರೆಡಿಟ್ನ ನಮ್ಮ ಸತೀಶ್ ಸರ್ಗೆ ಕೊಡಬೇಕು. ಯಾಕಂದರೆ ನಮ್ಮದೇ ಒಂದು ಬೇರೆ ಪ್ಲಾನ್ ಇತ್ತು, ಬೇರೆ ಕಡೆ ಹೋಗೋಣ ಶಿವಗಂಗೆ ಕಡೆ ಅಂತೇಳಿ ಒಂದು ಪ್ಲಾನ್ ಇತ್ತು. ಆದರೆ ಯಾವಾಗಲೂ ಆದರೂ ಹೋಗ್ಬೋದು ಆ ಕಡೆ, ಬನ್ನಿ ಒಂದು ರೌಂಡ್ ಈ ಕಡೆ ಹೋಗಿ ಬರೋಣ ಅಂತೇಳಿ ಕರ್ಕೊಂಡೋಗಿದ್ದೆ ಅವರೇ. ಅದಕ್ಕೋಸ್ಕರ ಅವ್ರಿಗೆ ಈ ಕ್ರೆಡಿಟ್ ಅವ್ರಿಗೆ ಹೋಗಬೇಕು ಅಂತ ನಮ್ಮ ಸತೀಶ್ ಸರ್ಗಂತೂ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಯಾಕಂದರೆ ಇಂಥ ಲೊಕೇಶನ್ನು ಮತ್ತು ಒಂದು ವೆದರ್ ಆಗಲಿ ಈ ಮಂಡ್ಯ ಕಡೆ ತುಂಬ ಚೆನ್ನಾಗಿದೆ. ಹಾಗಾಗಿ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರಾದರೂ ಒಂದು ಟ್ರಿಪ್ ಪ್ಲಾನ್ ಮಾಡಿದ್ರೆ ಒಂದು ಆಫ್ ರೋಡ್ ಹೋಗಬೇಕು, ಒಂದು ಜಾಲಿ ಟ್ರಿಪ್ ಹೋಗಬೇಕು ಸಂಡೇ ಅಂತ ಹೇಳಿದ್ರೆ ಈ ಕಡೆ ಬನ್ನಿ ಮಂಡ್ಯ ಸೈಡು. ತುಂಬಾ ತುಂಬ ಚೆನ್ನಾಗಿದೆ. ಲೊಕೇಶನ್ಸ್ ಮಾತ್ರ ಸೂಪರಾಗಿದೆ. ಯಾವುದೇ ರೀತಿ ಸೌಂಡ್ ಇಲ್ಲ, ಸೌಂಡ್ಲೆಸ್ಸು. ಫುಲ್ ಎಂಜಾಯ್ ಮಾಡ್ಬೋದು ನೀವು. ನಾನಂತೂ ನಿಜ ತುಂಬ ತುಂಬ ಎಂಜಾಯ್ ಮಾಡಿದೆ. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಒಂದು ಲೊಕೇಶನ್ ನೀವು ಹೋಗ್ಬೇಕಂತ ಇದ್ದರೆ ಈ ಲೊಕೇಶನ್ಗೆ ಬನ್ನಿ. ಹಾಗೆ ತುಂಬ ಪ್ಲೇಸಸ್ ಇದೆ, ನೀವೇನಾದರೂ ಶೂಟಿಂಗ್ ಮಾಡಬೇಕಂದ್ರೆ ಒಂದು ಶೂಟಿಂಗ್ ಮಾಡ್ಕೊಂಡು ಬರ್ಬೋದು. ನಾನಂತೂ ನೋಡಿ ನೀರಲ್ಲಿ ಹೇಗೆ ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ, ಸಿಕ್ಕಿದ್ದೇ ಚಾನ್ಸ್ ಇನ್ನು ಯಾವಾಗೂ ಸಿಗಲ್ಲ ಅಂತ ಹೇಳ್ಬಿಟ್ಟು ಜಾಲಿ ಮಾಡಿ. ಹಾಗೆ ಯಾರೆಲ್ಲ ಮಂಡ್ಯ ಕಡೆಯವರು ಈ ವಿಡಿಯೋ ನೋಡ್ತಾ ಇದ್ದೀರಾ,
ನನ್ ಬಿಡುಗರು ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ.
ಕಾಮೆಂಟಲ್ಲಿ I love Mandya ಅಂತ ಹಾಕಿ. ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ನಾನು ಮಂಡ್ಯ ಕಡೆ ಒಂದು ಲಾಂಗ್ ಟ್ರಿಪ್ಪು ಬಂದಿದ್ದಂದರೆ ತುಂಬಾ ನನಗೆ ಇಷ್ಟ ಆಯಿತು ಮಂಡ್ಯ. ತುಂಬ ಮಾ ಆ ಕಡೆ ಜನನೂ ಹಂಗೆ ಇದ್ದಾರೆ, ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆ
ಮಾಮ, ಏನ್ ಮಾಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳಾ? ನಿನ್ ಮಗಳು ಚೆನ್ನಾಗಿದ್ದಾಳಾ?
ಹಾಗೆ ಅವ್ರು ಫೋನ್ ಮಾಡಿದ್ರು, ಊಟ ಎಲ್ಲ ರೆಡಿ ಆಗಿದೆ ಬನ್ನಿ ಅಂತೇಳ್ಬಿಟ್ಟು. ಸರಿ ಆಯಿತು, ಜಾಲಿ ಮಾಡಿದ್ದ ಸಾಕು ಅಂತೇಳಿ ನಾವು ಊಟದ ಕಡೆ ಹೋದ್ವಿ.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಊಟ ನೋಡಿದ್ರೆ ಏಳು ಊಟದ ಬಗ್ಗೆ ಇನ್ನೊಂದು ಹೆಸರಿಡೋ ಅವಶ್ಯಕತೆನೇ ಇಲ್ಲ. ಮಂಡ್ಯ ಕಡೆ ನಾವು ಬಂದಿದ್ದೀವಿ ನಾನ್ ವೆಜ್ ಊಟಕ್ಕೆ ಅಂದರೆ ನಿಮಗೆ ಗೊತ್ತಿರುತ್ತೆ, ಮಂಡ್ಯ ಕಡೆ ನಮ್ಮ ಅಂಬರೀಷ್ ಅಣ್ಣ ಗೊತ್ತಲ್ಲ, ಮಂಡ್ಯದ ಗಂಡು.
ಬರೀ ಊಟಕ್ಕೆ ಸೇರಿದ್ರ ಸರ್?
ಅಷ್ಟೆ.
ಏನೇನು ಸ್ಪೆಷಲ್ ಸರ್ ಊಟದ್ದು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಹಾಗೆ ನಮ್ಮ ತುಂಡುನೂ ಹಾಗೆ ಚೆನ್ನಾಗಿತ್ತು, ಹೇಗಿತ್ತು ಸೂಪರಾಗಿತ್ತು. ಒಂದು ಊಟ ಮುಗಿಸ್ಕೊಂಡು ಹಾಗೆ ಹೊರಡ್ತಾ ಒಂದು ಲೊಕೇಶನ್ ಕಾಣಿಸ್ತು, ಅಲ್ಲೊಂದು ಎರಡು ಮೂರು ರೀಲ್ಸ್ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಅಲ್ಲಿ ನಿಲ್ಲಿಸಿ ನಾವೆಲ್ಲ ಒಂದು ಕುತ್ಕೊಂಡು ಡಿಸ್ಕಷನ್ ಮಾಡಿ
ಬರೀ ಡೌಗಳು, ಬರೀ ಡೌಗಳು.
ಒಂದು ರೀಲ್ಸ್ ಮಾಡ್ಕೊಂಡು ಸೀದಾ ಮನೆಗೆ ಬಂದ್ವಿ. ಇದೇ ಥರ ನಿಮಗೋಸ್ಕರ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಅಷ್ಟೇ.